ಎಲ್ಲ ರಾಯರ ಭಕ್ತರಿಗೂ ಸಹ ನನ್ನ ನಮಸ್ಕಾರ. ಕಾಮೆಂಟ್ಸ್ಗಳಲ್ಲಿ ಬಹಳಷ್ಟು ಬರುವಂತಹ ಪ್ರಶ್ನೆ, ಮಾಂಸಾಹಾರ ತಿನ್ನುವಂತಹವರ ಮನೆಯಲ್ಲಿ ರಾಯರ ಫೋಟೋವನ್ನು ಇಟ್ಕೋಬೋದಾ ಅಂತಂದು. ಮಾಂಸಾಹಾರ ತಿನ್ನುವಂತಹವರ ಮನೆಯಲ್ಲಿ ರಾಯರ ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡಬಾರ್ದು ಅಂತ ಹೇಳಿ ಯಾವ ರೂಲ್ಸು ಇಲ್ಲ. ಖಂಡಿತವಾಗಿ ನೀವು ಸಹ ರಾಯರ ಫೋಟೋ ಅಥವಾ ವಿಗ್ರಹವನ್ನು ತಂದಿಟ್ಕೊಂಡು ಪೂಜೆಯನ್ನು ಮಾಡಿ ರಾಯರ ಅನುಗ್ರಹ ಆಶೀರ್ವಾದವನ್ನು ನೀವು ಸಹ ಪಡ್ಕೊಳ್ಳಿ. ಆದರೆ ರಾಯರ ಪರಿಮಳ ಗ್ರಂಥ ಅಥವಾ ಮೃತ್ತಿಕೆಯನ್ನು ಅವಶ್ಯಕತೆ ಇಲ್ದಲೆ ದಯಮಾಡಿ ಮನೆಗೆ ನಾನ್ ವೆಜ್ ತಿನ್ನುವಂಥವರು ತಂದಿಟ್ಕೋಬೇಡಿ. ಯಾಕೆ ಅಂತಂದರೆ ರಾಯರ ಮೃತ್ತಿಕೆನಲ್ಲಿ ಅಥವಾ ರಾಯರ ಪರಿಮಳ ಗ್ರಂಥ ಅಂತಂದರೆ ಸಾಕ್ಷಾತ್ ರಾಯರೇ. ಅದನ್ನು ನಾನ್ ವೆಜ್ ತಿನ್ನುವಂತಹವರ ಮನೆಯಲ್ಲಿ ಇಟ್ಕೋಬಾರ್ದು. ಅಂತಂದರೆ ಪರಿಮಳ ಗ್ರಂಥ ಅಥವಾ ಮೃತ್ತಿಕೆ ಮಣ್ಣಲ್ಲಿತ್ತು ಅಂತಂದರೆ ನಾನ್ ವೆಜ್ ಮನೆಯಲ್ಲಿ ಖಂಡಿತವಾಗಿ ಮಾಡೋ ಹಾಗೆ ಇಲ್ಲ. ಬೇರೆ ಬೇರೆ ಯೂಟ್ಯೂಬ್ಸ್ ಚಾನಲ್ಗಳಲ್ಲಿ ಇದ್ರ ಬಗ್ಗೆ ಏನೇ ಹೇಳಿದರೂ ಸಹ ಇದೇ ಸತ್ಯ. ನೀವೆಲ್ಲಾದರೂ ಒಳ್ಳೆ ಕಡೆ ಕೇಳಿ, ಮಠಗಳಲ್ಲಿ ಮಠಗಳಲ್ಲಿ ನಾವು ಈ ಸುದ್ದಿ ಮಾತಾಡೋ ಹಾಗೆ ಇಲ್ಲ ಬಿಡಿ. ನಾನ್ ವೆಜ್ ಮಾಂಸಾಹಾರ ಅನ್ನೋಂತಹ ಮಾತುಗಳನ್ನ ಅವ್ರ ಅವ್ರ ಬಳಿ ನಾವು ಮಾತಾಡೋ ಹಾಗಿಲ್ಲ. ಆದರೆ ಯಾವ ಕಾರಣಕ್ಕೂ ಸಹ ದಯಮಾಡಿ ನಿಮ್ಗೆ ಒಳ್ಳೇದಾಗಬೇಕು ಅಂತಂದರೆ ಪರಿಮಳ ಗ್ರಂಥ ಅಥವಾ ಮೃತ್ತಿಕೆಯನ್ನು ತಂದಿಟ್ಕೋಬೇಡಿ. ಯಾವಾಗ ನೀವು ತಂದಿಟ್ಕೋಬೋದು ನಾನ್ ವೆಜ್ ಮಾಡೋ ಅಂಥವರು ಮೃತ್ತಿಕೆಯನ್ನು ಅಥವಾ ಪರಿಮಳ ಗ್ರಂಥವನ್ನು ಅಂತಂದಾಗ, ನಾವು ಈಗ ರಾಯರದೇನಾದರೂ ವ್ರತ ಹಿಡ್ದಿರ್ತೀವಿ ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ, ಅಷ್ಟೂ ದಿನಗಳು ಸಹ ನಾವು ಮನೆಯಲ್ಲಿ ನಾನ್ ವೆಜ್ ಮಾಡೋದಿಲ್ಲ ಅನ್ನೋಂಥದ್ದು ನಮಗೆ ಕನ್ಫರ್ಮಾಗಿ ಗೊತ್ತಿರುತ್ತೆ. ಅಂತಹ ಟೈಮ್ನಲ್ಲಿ ನಾವು ತಂದಿಟ್ಕೊಂಡು ಈ ಮಕ್ಕಳಾಗಿಲ್ಲ ಅನ್ನುವಂತಹವರು ವ್ರತಗಳನ್ನು ಕೇಳ್ತೀರಾ, ಅಥವಾ ಮದುವೆ ಆಗಿಲ್ಲ ಅನ್ನುವಂತಹವರು ಇಪ್ಪತ್ತೊಂದು ಅಥವಾ ನಲವತ್ತೆಂಟು ದಿನದ ವ್ರತ ಅಥವಾ ಏಳು ಗುರುವಾರದ ರಾಯರ ವ್ರತವನ್ನು ಯಾರೆಲ್ಲ ಮಾಡ್ತೀರಾ, ದಯಮಾಡಿ ಈ ಮೃತ್ತಿಕೆಯನ್ನು ಪಡೆದುಕೊಳ್ಳಿ ಎಲ್ಲಿಂದನಾದರೂ. ಈಗೆಲ್ಲ ಎಲ್ಲೆಲ್ಲೇ ಬೇಕಂದವರಿಗೆ ತಲುಪಿಸುವಂತಹ ವ್ಯವಸ್ಥೆಗಳು ಸಹ ಮಾಡ್ತಾ ಇದ್ದಾರೆ. ಮೃತ್ತಿಕೆಯನ್ನು ತಗೊಂಡು ಅಂತಹ ಸಂದರ್ಭದಲ್ಲಿ ನೀವೇನು ರಾಯರ ಇಪ್ಪತ್ತೊಂದು ಅಥವಾ ನಲವತ್ತೆಂಟು ದಿನದ ವ್ರತ ಮಾಡ್ತಿರ್ತೀರಲ್ವ, ಮೃತ್ತಿಕೆಯನ್ನು ಯಾವ ರೀತಿ ಬಳಸ್ಕೋಬೇಕು ನಿಮ್ಮ ಸಮಸ್ಯೆಗೆ ಅಂತ ಹೇಳಿ, ಅಂದರೆ ಸಂತಾನಕ್ಕೆ ಅಥವಾ ವಿವಾಹಕ್ಕೆ ಅಥವಾ ಗಂಡ ಹೆಂಡತಿ ಜಗಳಕ್ಕೆ ನಾನು ವಿಡಿಯೋ ಹಾಕಿದ್ದೀನಿ ಮೃತ್ತಿಕೆ ಬಗ್ಗೆ, ದಯಮಾಡಿ ಅದನ್ನು ನೋಡ್ಕೊಳ್ಳಿ. ಅಂತಹ ಟೈಮ್ನಲ್ಲಿ ಮಾತ್ರ ನಾವು ಅಂದರೆ ನಾನ್ ವೆಜ್ ತಿನ್ನುವಂತಹವರ ಮನೆಯಲ್ಲಿ ಮೃತ್ತಿಕೆಯನ್ನು ಇಟ್ಕೋಬೋದು. ಆದರೆ ರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಯಾವುದೇ ನಿರ್ಬಂಧಗಳು ಇಲ್ಲ. ಖಂಡಿತವಾಗಿ ನಾನ್ ವೆಜ್ ತಿನ್ನುವಂತಹವರು ಸಹ ನೀವು ಭಕ್ತಿಯಿಂದ ರಾಯರನ್ನ ಪೂಜಿಸ್ತೀನಿ ಅನ್ನುವಂತಹ ನಂಬಿಕೆ ನಿಮಗಿದ್ರೆ ದಯಮಾಡಿ ತಂದಿಟ್ಕೊಳ್ಳಿ. ಆದರೆ ರಾಯರ ಫೋಟೋವನ್ನು ಈಗೆಲ್ಲ ಅವರಿವರನ್ನು ನೋಡಿ ನಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳಿ ತಂದಿಟ್ಕೊಂಡ್ಬಿಟ್ರೆ ನಮ್ಮ ಕೆಲಸ ಮುಗಿಯಲ್ಲ.
ರಾಯರ ಫೋಟೋ ಮನೆಯಲ್ಲಿ ಇತ್ತು ಅಂತಂದಮೇಲೆ ಕೆಲವೊಂದು ನಿಯಮಗಳನ್ನ ನಾವು ಪಾಲನೆ ಮಾಡಬೇಕಾಗತ್ತೆ. ಯಾವ ರೀತಿ ಅಂತಂದಾಗ, ಈಗ ನಾವು ನಾನ್ ವೆಜ್ ತಿನ್ನುವಂತಹವರ ಮನೆಯಲ್ಲಿ ರಾಯರ ಫೋಟೋ ಇತ್ತು ಅಂತಂದರೆ, ಈಗ ನೀವು ಅವತ್ತಿನ ದಿನ ನಾನ್ ವೆಜ್ಜನ್ನು ಮಾಡ್ತೀರಾ ಅನ್ನೋದಾದರೆ, ಈಗ ಮಧ್ಯಾಹ್ನ ಮಾಡ್ತೀರಾ ಒಂದು ಎರಡು ಗಂಟೆಗೆ ಅನ್ನೋದಾದರೆ ಎಂಟು ಗಂಟೆಗೆಲ್ಲ ದೀಪ ಹಚ್ಬಿಡಿ. ಅವತ್ತಿನ ದಿನ ಬೆಳಗ್ಗೆ ತುಂಬ ಎಣ್ಣೆ ದೀಪಕ್ಕೆ ಹಾಕಬೇಡಿ. ನೀವು ನಾನ್ ವೆಜ್ ಮಾಡೋ ಎರಡು ಗಂಟೆಗಳ ಮುಂಚೆ ರಾಯರ ಎದುರಿಗಿನ ದೀಪ ನಂದು ಹೋಗಬೇಕು, ಆ ಥರ ಕಡಿಮೆ ಎಣ್ಣೆಯನ್ನು ಹಾಕಿ. ನೀವು ನಾನ್ ವೆಜ್ ಮಾಡುವಂತಹ ಸಂದರ್ಭದಲ್ಲಿ ರಾಯರ ಎದುರುಗಡೆ ದೀಪ ಉರಿತಿರಬಾರ್ದು. ಯಾಕೆ ಅಂತಂದರೆ ರಾಯರ ಎದುರಿಗೆ ಯಾವಾಗ ದೀಪ ಉರಿತಿರುತ್ತೋ ಆವಾಗ ಅಲ್ಲಿ ರಾಯರ ಸಾನ್ನಿಧ್ಯ ಜಾಸ್ತಿ ಇರುತ್ತೆ. ಹಾಗಾಗಿ ದೀಪ ಉರಿತಿರೋ ಸಂದರ್ಭದಲ್ಲಿ ನಾನ್ ವೆಜ್ಜನ್ನು ಅಡುಗೆ ಮನೆಯಲ್ಲಿ ಮಾಡಬಾರ್ದು. ನೀವು ಮಾಡೇ ಮಾಡಬೇಕು ಅವತ್ತಿನ ದಿನ ಅನ್ನುವಂಥದ್ದಾದರೆ ಹಚ್ಚಿರುವಂತಹ ದೀಪ ನಂದು ಹೋಗೋ ಹಾಗೆ ನೋಡ್ಕೊಳ್ಳಿ, ಅಂದರೆ ತುಂಬ ಎಣ್ಣೆ ಹಾಕಬೇಡಿ. ಇದೊಂದನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು, ಮನೆಯಲ್ಲಿ ಮಾಡಿದರೆ ಅಂತಂದರೆ ಈಗ ಹೇಗಿರುತ್ತೆ ಅಂತಂದರೆ, ಕೆಲವರು ಮನೆಯಲ್ಲಿ ಮನೆಯಲ್ಲಿರೋರು ಗಂಡಸರುಗಳು ತಿಂತಾರೆ, ಹೆಣ್ಮಕ್ಳುಗಳು ಕೆಲವೊಂದು ಮನೆಯಲ್ಲಿ ತಿನ್ನಲ್ಲ. ಅಥವಾ ರಾಯರ ಪೂಜೆ ಮಾಡಬೇಕು ಅನ್ನೋಂತಹ ಆಸೆಯಿಂದನೇ ನೀವು ತಿನ್ನದೇನೆ ಇರ್ಬೋದು ಆವತ್ತಿನ ದಿನ. ಆದರೆ ಯಾವ ಕಾರಣಕ್ಕೂ ನೀವು ಈಗ ಮನೆಯಲ್ಲಿ ನಾನ್ ವೆಜ್ ಮಾಡಿದ್ದೀರಾ ಅಡುಗೆ ಮನೆಯಲ್ಲಿ ಅಂದರೆ ನೀವು ತಿನ್ನಲಿ ತಿಂದೇ ಇರಲಿ, ಸಂಜೆನೂ ಸಹ ದಯಮಾಡಿ ರಾಯರ ಎದುರುಗಡೆ ದೀಪವನ್ನು ಹಚ್ಚಬೇಡಿ. ನಾನ್ ವೆಜ್ಜನ್ನು ಮುಟ್ಟಿ ಯಾವುದೇ ಕಾರಣಕ್ಕೂ ರಾಯರ ಫೋಟೋ ಇತ್ತು ಅಂತಂದರೆ ದೇವರ ಮನೆಗೆ ಹೋಗುವಂತಹದ್ದು, ರಾಯರ ಫೋಟೋ ಮುಟ್ಟುವಂತಹದ್ದು, ರಾಯರ ಮಂತ್ರಾಕ್ಷತೆಯನ್ನು ಮುಟ್ಟುವಂತಹದ್ದನ್ನು ಖಂಡಿತವಾಗಿ ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ನಾನ್ ವೆಜ್ ಇವತ್ತು ಮಾಡಿದ್ದೀವಿ ಅಂತಂದರೆ ಮಾರನೇ ದಿನ ದೀಪ ಹಚ್ಚೋದಕ್ಕಿಂತ ಮುಂಚೆ ಮನೆಯನ್ನು ತಪ್ಪದಲ್ಲೇ ಗಂಜನ್ನು ಹಾಕಿ ಒರೆಸ್ಕೋಬೇಕು. ಅಂದರೆ ರಾಯರು ನಮ್ಮ ಮನೆಗೆ ಬರಬೇಕು ಅಂತಂದರೆ ನಾವು ಹಿಂದಿನ ದಿನ ಅದೆಲ್ಲ ಏನು ಮಾಡಿರ್ತೀವಿ ಅದು ಶುದ್ಧಿ ಆಗಬೇಕಲ್ವ. ಬರೀ ನೀರಿನಿಂದ ಒರೆಸಿದಾಗ ಅದು ಕಳಿಯೋದಿಲ್ಲ ದೋಷ. ನಾವು ಗಂಜನ್ನು ಹಾಕ್ಕೊಂಡು ನೆಲ ಒರೆಸಿದ್ರೆ ಅಂದರೆ ಅದು ಮಾಡಿದ್ದು ಅಲ್ಲಿಗೆ ಸಮಾಪ್ತಿ ಆಗುತ್ತೆ. ಇನ್ನು ರಾಯರು ನಾವು ಪೂಜೆ ಪುನಸ್ಕಾರ ಮಾಡಿದಾಗ ನಮ್ಮ ಮನೆಗೆ ಆಗಮಿಸಿ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾರೆ. ಇನ್ನು ಮನೆಯಲ್ಲಿ ತಿಂದಿರುವಂತಹ ಪ್ರತಿಯೊಬ್ಬರೂ ಸಹ ಮಾರನೇ ದಿನ ತಪ್ಪದಲ್ಲೇ ತಲೆ ಸ್ನಾನವನ್ನು ಮಾಡ್ಕೋಬೇಕು. ಮಕ್ಕಳಿಗೆ ತಿನ್ನಿಸಿದ್ರೆ ಅವ್ರಿಗೂ ಸಹ ದಯಮಾಡಿ ತಲೆಗೆ ಸ್ನಾನವನ್ನು ಮಾಡಿಸಿ. ಮಾರನೇ ದಿನ ಹೇಳ್ತಾ ಇರೋದು ಅಂದರೆ ಅವತ್ತಿನ ದಿನನೇ ಅಲ್ಲ, ನೀವು ಯಾ ಏನೆಲ್ಲ ಅವತ್ತು ಊಟ ಮಾಡ್ಕೊತೀರಲ್ವ ಅದರ ನೆಕ್ಸ್ಟ್ ಡೇ.
ಇನ್ನು ರಾಯರ ಫೋಟೋ ತಂದಿಟ್ಕೊತೀರಾ, ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನ ಶುರು ಮಾಡ್ತೀರಾ, ಅಥವಾ ಈಗಾಗಲೇ ನೀವು ರಾಯರ ಫೋಟೋವನ್ನು ಇಟ್ಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ದೀರಾ ಅನ್ನೋದೇ ಆದರೆ ಏಕಾದಶಿ ಆಚರಣೆ ಬರುತ್ತೆ. ಹದಿನೈದು ದಿನಗಳಿಗೊಂದು ಸರ್ತಿ ರಾಯರಿಗೆ ಏಕಾದಶಿ ಅಂತ ಹೇಳಿ ಬರುತ್ತೆ. ಏಕಾದಶಿಯ ಹಿಂದಿನ ದಿನ ದಶಮಿ ಏಕಾದಶಿ ಅಂತಂದರೆ ಒಂದು ದಿನದ ಆಚರಣೆ ಅಲ್ಲ, ಮೂರು ದಿನದ ಆಚರಣೆ ಬರುತ್ತೆ. ಏಕಾದಶಿಯ ಹಿಂದಿನ ದಿನ ದಶಮಿ, ಏಕಾದಶಿ, ಮಾರನೇ ದಿನ ದ್ವಾದಶಿ. ಈ ಮೂರೂ ದಿನವೂ ಸಹ ಮನೆಯಲ್ಲಿ ನಾನ್ ವೆಜ್ ಮಾಡೋದೇ ಆಗಲಿ, ಮನೆಯ ಸದಸ್ಯರು ಹೊರಗಡೆ ತಿನ್ನೋದೇ ಆಗಲಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಗುರುವಾರ ಅಂತಂದರೆ ರಾಯರ ವಾರ. ಅವತ್ತಿನ ಹಿಂದಿನ ದಿನ ಅಂದರೆ ಗುರುವಾರದ ಹಿಂದಿನ ದಿನ ಮನೆಯಲ್ಲಿ ಆದಷ್ಟು ನಾನ್ ವೆಜ್ಜನ್ನು ಮಾಡಬೇಡಿ. ಹಾಗೂ ಮಾಡಿದರೆ ಹಿಂದಿನ ದಿನ ರಾತ್ರಿಯೇ ಪೂರ್ಣವಾಗಿ ಎಲ್ಲವನ್ನೂ ಸ್ವಚ್ಛ ಮಾಡಿಕೊಂಡು ಅಡುಗೆ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಆದಷ್ಟು ಆ ಮಾಡಿರೋದೇನಾದರೂ ಮಿಕ್ಕಿದರೆ ಅದನ್ನು ಹೊರಗಡೆ ಚೆಲ್ಬಿಡೋದು, ಇಲ್ಲ ಅದನ್ನು ಹೊರಗಡೆ ಹಾಕ್ಬಿಡಿ. ಅಂದರೆ ಗುರುವಾರ ನೀವು ರಾಯರ ಪೂಜೆ ಮಾಡೋ ಅಷ್ಟೊತ್ತಿಗೆ ಹಿಂದಿನ ದಿನದ ಉಳಿಕೆ ಏನೂ ನಾನ್ ವೆಜ್ ಅನ್ನುವಂತಹದ್ದು ಮನೆಯಲ್ಲಿ ಇರಬಾರ್ದು, ಅದು ನಿಮಗೆ ಶ್ರೇಯಸ್ಸಲ್ಲ. ಮನೆಯಲ್ಲಿ ಆದಷ್ಟು ಇದು ಕೆಲವೊಂದು ಕೆಲವೊಬ್ಬರಿಗೆ ತಿನ್ನೋಂಥವ್ರಿಗೆ ಮನಸ್ಸಿಗೆ ಕಹಿ ಸತ್ಯ ಅನಿಸಿದ್ರು ಆದಷ್ಟು ತುಂಬ ಮನೆಯಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ನಾನ್ ವೆಜ್ಜನ್ನು ಬೇಯಿಸಬಾರ್ದು ಅಂತ ಹೇಳಿ ಹೇಳ್ತಾರೆ. ಅಂದರೆ ಏನೋ ತಿನ್ನೋ ಒಂದು ಇದರಲ್ಲಿ ಹುಟ್ಟಿದರೆ ಯಾವಾಗಾದರೂ ಕ್ರಮೇಣ ಕಡಿಮೆ ಮಾಡ್ಕೊತಾ ಬರಬೇಕು. ಯಾಕೆ ಅಂತಂದರೆ ನಮಗೆ ಮನೆಯಲ್ಲಿ ಒಳ್ಳೆ ಕಾರ್ಯಗಳಾಗೋದಕ್ಕೆ ತಡೆ ಆಗುತ್ತೆ ಅನ್ನುವಂಥದ್ದು ಹಿರಿಯರ ಮಾತು. ತುಂಬ ಮಾಡಿದ್ರೆ ನಾನ್ ವೆಜ್ಜನ್ನು ದಯಮಾಡಿ ತಿನ್ನೋಂಥವ್ರು ಯಾರಾದರೂ ನೋಡ್ತಾ ಇದ್ದರೆ ಕ್ಷಮೆ ಇರಲಿ. ಕೆಲವೊಂದು ಮಾತುಗಳು ಅದು ಕೇಳೋದಕ್ಕೆ ಕಷ್ಟ ಅನಿಸಿದ್ರು ಪಾಪ ತಿನ್ನೋರ ಮನಸ್ಸಿಗೆ ನೋವಾದ್ರೂ ಆ ರೀತಿ ಹೇಳ್ತಾರೆ ಹಿರಿಯರು. ತುಂಬ ಮನೆಯಲ್ಲಿ ನಾನ್ ವೆಜ್ ಮಾಡಿದ್ರೆ ಮನೆಯಲ್ಲಿ ಏನೆಲ್ಲ ನಾವು ಒಳ್ಳೆ ಕಾರ್ಯಗಳಾಗಬೇಕು ಅಂದ್ಕೊತೀವಲ್ವ, ಅದು ತಡೆಯಾಗುತ್ತೆ ಅನ್ನುವಂಥದ್ದು. ಇದಿಷ್ಟು ಮನೆಯಲ್ಲಿ ನೀವು ರಾಯರ ಫೋಟೋ ಇದ್ದರೆ ನಾನ್ ವೆಜ್ ತಿನ್ನುವಂಥವರಾದರೆ ಪಾಲನೆ ಮಾಡಬೇಕಾದಂತಹ ನಿಯಮಗಳು. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಕೇಳಿ, ನಾನು ಹೇಳ್ತೀನಿ. ಇನ್ನು ಕೆಲವೊಂದು.